ಹಾಯ್ ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಬಂದದ್ದೆಲ್ಲಿಗೆಂದರೆ ನಮ್ಮ ಸುಳ್ಯದ ಸಂತೆಗೆ.
2.5 ವರ್ಷದಿಂದ ತುಂಬ ಮದ್ಯಪಾನಿ ಆಗಿದ್ದೆ ನಾನು. ಅದನ್ನೆಲ್ಲ ಬಿಟ್ಟು ಈಗ ಒಂದು ಒಳ್ಳೆ ಹೋಟೆಲೆಲ್ಲ ಮಾಡಿ ಈ ಥರ ವ್ಯಾಪಾರ ಮಾಡಿ.
ನಾವು ಬಂದದ್ದು ಮಧ್ಯಾಹ್ನ ಮೇಲೆ, ಹಾಗೆ ಸ್ವಲ್ಪ ಜನ ಕಮ್ಮಿದ್ರು. ವ್ಯಾಪಾರಿಗಳ ಪರಿಚಯದ ಜೊತೆಗೆ ಈ ಒಂದು ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇವೆ.
ನಿಮಗೆ ತರಕಾರಿ ಎಲ್ಲಿಂದ?
ತರಕಾರಿ ಮೈಸೂರಿಂದ ತರೋದು ನಾವು. ವಾರಕ್ಕೊಂದಪ್ಪ ಮಾರ್ಕೆಟಿಗೆ ಬಂದು ಸೇಲ್ ಮಾಡ್ಕೊಂಡು ಐತಿ ಸಾಕ್ತೀವಿ.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಸುಳ್ಯ?
ನಾವು ಅಲ್ಲೇ 10 ವರ್ಷದಿಂದ ಬರ್ತೇವೆ.
ಹೌದಲ್ಲ? ಇವತ್ತು ತರಕಾರಿ ಎಲ್ಲ ಹೇಗೆ ಉಂಟು?
ಈಗ ಕಮ್ಮಿ, ಮಳೆಗೆಲ್ಲವ ಕರ್ಗೋಗ್ಬಿಡ್ತು ಎಲ್ಲವ. ಈಗ ಎಲ್ಲ ಇದು ಇದಾಗ ಕಡೆಯಿಂದವ ಡಿಮ್ಯಾಂಡ್ ಆಗ್ಬಿಟ್ಟು ತರಕಾರಿ ಎಲ್ಲವ ಈಗ.
ನೀವು ಡೈಲಿ ಪಿರಿಯಾಪಟ್ಟಣಕ್ಕೆ ಹೋಗಿ ಬರುದು?
ಹ್ಞೂ, ವಾರ ವಾರ ಬರೋದು.
ವಾರ ವಾರ? ಈಗ ನಾಳೆ ಎಲ್ಲಿ ಸಂತೆ?
ನಾಳೆ ಎಲ್ಲೆಲ್ಲ ಊರು. ಹ್ಞೂ.
ಆದ್ರೆ Sullia sante ಅಂತೂ ನೀವು ಮಿಸ್ಸೇ ಮಾಡುದಿಲ್ಲ.
ಬಿಡಕ್ಕಿಲ್ಲ, ಬಿಡಕ್ಕಿಲ್ಲ, ಬರ್ತೀವಿ.
Sullia sante ಅಂದ್ರೆ ನಿಮಗೊಂದು ಫೇಮಸ್, ಖುಷಿ.
ಹ್ಞೂ, ಖುಷಿ, ಫೇಮಸ್ಸು.
ನೀವು ಎಷ್ಟು ವರ್ಷಗಳಿಂದ ಈ ವ್ಯಾಪಾರವನ್ನು ಮಾಡ್ತಾ ಇದ್ದೀರಿ?
5 ವರ್ಷ ಆಯಿತು.
5 ವರ್ಷ ಆಯ್ತು.
ಹಾಂ
ಈಗ ಸುಳ್ಯ ಸಂತೆಯಲ್ಲಿ ವಾರ ಸಂಡೇ ವಾರಕ್ಕೆ ಒಂದು ಸಲ ಬರ್ತೀರಿ.
ಹಾಂ, ವಾರಕ್ಕೆ ಒಂದು ಸಲ ಸಂಡೇ ಬರ್ತೇವೆ. ಹಾಂ, ಹೌದು.
ಈಗ ಇವತ್ತು ಸುಳ್ಯ ಇದಾಗ್ತದೆ, ಇವತ್ತು ಸಂತೆ ಆಗ್ತದೆ, ನಾಳೆ ನಾಳೆ ಪುತ್ತೂರು.
ಹಾಂ, ನಾಳೆ ಪುತ್ತೂರು. ಪುತ್ತೂರು. ಹಾಂ
ಇದು ನಿಮಗೆ Sullia sante ಅಂದ್ರೆ ಒಂದೆಷ್ಟು ಒಂದು ಇದು?
ಹಾಂ, ತೊಂದರೆ ಇಲ್ಲ, ಒಂದು 10,000 12,000 ಎಲ್ಲ ವ್ಯಾಪಾರ ಬರ್ತದೆ.
ಇವತ್ತು ಹೇಗಿತ್ತು ವ್ಯಾಪಾರ?
ಇವತ್ತು ತುಂಬ ಡೌನು, ದೀಪಾವಳಿ ಮುಗಿದ ಅಷ್ಟೇ ಅಲ್ಲ, ಇನ್ನೊಂದು 2 ವಾರ ಡೌನ್ ಇರ್ತದೆ.
ಅಲ್ಲ, ನಿಮ್ಮ ಹೆಸರು?
ದೀಕ್ಷಾ.
ಹೇಗುಂಟು ನಮ್ಮ ಸುಳ್ಯ ಸಂತೆಯ ಗಮ್ಮತ್ತು?
ಸೂಪರ್.
ಸೂಪರ. ಎಂತೆಲ್ಲ ತಕೊಂಡ್ರಿ?
ತರಕಾರಿ.
ತರಕಾರಿಯಾ?
ಹಾ,
ನೀವು ಯಾವಾಗಲೂ ಬರ್ತೀರಾ ಸಂತೆಗೆ?
ಅಪರೂಪಕ್ಕೆ ಬರ್ತದೆ.
ಅಪರೂಪಕ್ಕೆ ಬರೋದಾ?
ಅಮ್ಮ ಬರ್ತಿರ್ತಾರೆ.
ಅವರು ಅಪರೂಪಕ್ಕೆ, ನಾವು ಬರ್ತೇವೆ ಯಾವಾಗ.
ಹೌದಾ?
ತರಕಾರಿ ಒಳ್ಳೆ ವ್ಯಾಪಾರ.
ರೇಟ್ ಎಲ್ಲ ಒಳ್ಳೆ ವ್ಯಾಪಾರ ಅಲ್ಲ?
ಹಾಂ, ರೇಟೆಲ್ಲ ಫುಲ್ ಡೌನು.
ನೀವು ಅಲ್ಲ, ನೀವು ಎಷ್ಟು ವರ್ಷದಿಂದ ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀರಾ?
ನಾನು ಸುಮಾರು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೇನೆ. ಇಲ್ಲಿ ಮಾತ್ರ ಅಲ್ಲ, ಕೆಳಗೆ ಮಾರ್ಕೆಟ್ ಇರುವಾಗ ಅಲ್ಲೂ ವ್ಯಾಪಾರ ಮಾಡ್ತಾ ಇದ್ದೇನೆ.
ನಮ್ಮ ಜೊತೆ ನಮ್ಮ ನಗರ ಪಂಚಾಯತಿನ ಅಧ್ಯಕ್ಷರಾದ ಶಶಿಕಲಾ ಮೇಡಮ್ ಅವರು ಸಿಕ್ಕಿದ್ದಾರೆ. ನಮ್ಮ ಸುಳ್ಯ ಸಂತೆಯಲ್ಲಿ ಇವತ್ತೆಂತೆಲ್ಲ ತಗೊಂಡ್ರಿ?
ಇಲ್ಲ, ಈಗ ಬಂದಿದೆ ಅಷ್ಟೇ. ಬಂದೇನೋ ತರಕಾರಿ ಎಲ್ಲ ಒಳ್ಳೇದಿದೆ ಅಲ್ವಾ, ತುಂಬ ಕಡಿಮೆ ರೇಟಿಗೆ ಸಿಗ್ತದೆ, ಒಳ್ಳೆ ವ್ಯಾಪಾರ ಆಗ್ತಾ ಇದೆ ಅಲ್ಲಿ. ಹಾಗೆ ಒಮ್ಮೆ ನೋಡಿ ಬರುವ, ನಮ್ಮ ನಗರದೊಳಗಿರುವ ಸಂತೆ ಅಲ್ವಾ, ಹಾಗೆ ಒಮ್ಮೆ ಬಂದದಷ್ಟೇ.
ಹೌದು, ನೀವು ಪ್ರತಿ ವಾರ ಸಂತೆಗೆ ಬರ್ತೀರಾ?
ಬರುದಿಲ್ಲ, ಯಾವತ್ತಾದ್ರೂ ಒಮ್ಮೆ ಅಪರೂಪಕ್ಕೆ.
ನಿಮ್ಮ ಇಲ್ಲಿ ಸಂತೆಯಲ್ಲಿ ಫೇವರೇಟ್ ಐಟಮ್ ಯಾವುದು?
ನಮ್ದೆಂತ ಎಲ್ಲ ಟೋಟಲ್ ಆಗಿ ಒಂದು ತರಕಾರಿ ತಕೊಳ್ಳೋದು ಅದಷ್ಟೇ.
ಎಂಚುಂಡು ಇನ್ನು ಬೇರೆ ಪೂರ?
ಬೇರೆ ಪೂರ ಕರಿನ ವಾರ ಮುಟ್ಟ ಎಡ್ಡೆ ಇತ್ತುಂಡು. ಈ ವಾರ ಕಮ್ಮಿ, ದೀಪಾವಳಿ ಕರಿನತ ಅಂತ ಒಂಚ ಕಮ್ಮಿ ಉಂಡು.
ನಿಗಲ ಐಟಮ್ ಪೂರ ಒಲ್ಪಾಡ್ದು ಪತ
ಮಂಗಳೂರು, ಬೆಂಗಳೂರು ಪೂರ ಉಂಡು.
ಏತ್ ವರ್ಷ ಆಯ್ತು ಇಂಚಿ ಮುಳ್ಳು ಬೇರೆ ಅಂತ ಉಳ್ಳ?
ಮೂಲು 10 ವರ್ಷ ಮಿತ್ತದನು.
10.
ಹಾಂ,
ಇದು ಮುಳ್ಳು ಇದಪ್ಪ ಸುಳ್ಯ ಗಾಂಧಿನಗರ.
ಸುಳ್ಯ ಗಾಂಧಿನಗರ. ಹಾಂ.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಸುಳ್ಯಲ್ಲಿ ವ್ಯಾಪಾರ ಮಾಡ್ತೀರಿ?
ಒಂದು 10.
10. ಎಲ್ಲಿ ನಿಮ್ಮ ಊರು?
ಪಿರಿಯಾಪಟ್ಟಣ.
ಈ ತರಕಾರಿಗಳನ್ನು ಎಲ್ಲಿಂದ ತಗೊಂಡು ಬರ್ತೀರಿ?
ಹುಣಸೂರು.
ಹುಣಸೂರು. ಹೇಗೆ ಉಂಟು ಇವತ್ತು ವ್ಯಾಪಾರ ಎಲ್ಲ?
ವ್ಯಾಪಾರ ಕಮ್ಮಿ, ವ್ಯಾಪಾರ ಇಲ್ಲಿ ಮಾಮೂಲಿ ವ್ಯಾಪಾರ.
ಹೌದು, ನೀವು ಈಗ ಇವತ್ತು ಇಲ್ಲಿ ಸಂತೆ ಆಗಿ ನಾಳೆ ಇಲ್ಲ, ಪ್ರತಿ ವಾರ Sullia sante ಊರಿಗೆ ಬರ್ತೀರಿ?
ಎಲ್ಲೂ ಇಲ್ಲ ಊರು. ಒಂದು ಸುಳ್ಳು.
ಹಾಗೆ ತರತರ ಬಣ್ಣಗಳ ಚಪ್ಪಲಿಗಳನ್ನು ನೋಡಿಕೊಂಡು ಉಣಗಿಲ ಮೀನಿನ ಪರಿಮಳವನ್ನು ತೆಕ್ಕೊಂಡು ನಮ್ಮ ಪಯಣ ಬಚ್ಚಿರ ಬಜ್ಜಿ ತಿಂದುಕೊಂಡು ಬಣ್ಣ ಬಣ್ಣಗಳ ಮೀನನ್ನು ಮಾರ್ತಿದ್ದ ಚಂದ್ರಣ್ಣನ ಕಡೆಗೆ.
ಈ ಮೀನು ಊರಲ್ಲಿ ಪಡ್ತು ಬತ್ತ
ಅದು ಕಣ್ಣೂರು, ಕೋಯಿಕೋಡು.
ಕಣ್ಣೂರು ಕೈಗಡೆ ಎಂಚ ರೇಟ್ ಪೂರ?
ರೇಟ್ 50 ರೂಪಾಯಿ ಹಿಡ್ದು ಸ್ಟಾರ್ಟ್.
ಹಾಂ ಹಾಂ, ಒಂಜಿಂದಕ್ಕೆ 50 ರೂಪಾಯಿ.
ಒಂದು ಬಾಟ್ಲ್ 50.
ಹಾಂ, ಒಂಜಿ ಬಾಟ್ಲಿಗೆ 50 ರೂಪಾಯಿ. ಇಂದು ಹಿರು ಏತ್ ವರ್ಷ ಇರುತ್ತೆ Sullia sante ಬರೋಲ್ಲ?
ಒಂಜಿ ಒಂಜಿ ಒಂಜರ ವರ್ಷ.
ಒಂಜಿ ಒಂಜರ ವರ್ಷ. ಇತ್ತೆ ಇನಿ ಮೂಲು Sullia sante ಎಲ್ಲೆ?
ಎಲ್ಲ ಪುತ್ತೂರು.
ಪುತ್ತೂರು. ಏನೂರು?
ಅಡೂರು.
ಅಡೂರು.
35 ವರ್ಷ ಆಯ್ತು.
ನಿಮ್ಮ ಊರು?
ಪುತ್ತೂರು.
ಪುತ್ತೂರು. ಇದು ಸ್ವಂತ ಊರು ಸುಳ್ಯ.
ಸ್ವಂತವರು ಇದೆ ಸುಳ್ಯ.
ಹೇಗುಂಟು ಪರವಾಗಿಲ್ಲ.
ಈಗ ವ್ಯಾಪಾರ ಪರವಾಗಿಲ್ಲ, ಹೋಗ್ತಾ ಉಂಟು.
ಅಂದ್ರೆ ಇದು ಹೇಗೆ ವಿಶೇಷ?
ಇದು ಮಂಗಳೂರಿಂದ ತರುದು, ಪಟ್ಟಣ ಚೌಕಿಯಿಂದ.
ಹಾಂ ಹಾಂ ಹಾಂ, ಇದು ಕಾಂಬೋ ಆಫರ್.
ಅಲ್ಲಿಂದ ತಂದು ನಾವು ಇಲ್ಲಿ ವ್ಯಾಪಾರ. ಆಫರ್ ಈಗ ದೀಪಾವಳಿ ಆಫರ್ ಆಗಿದೆ.
ನಿಮ್ಮ ಹೆಸರು?
ಶಫಿವುಲ್ಲಾ.
ಶಫಿಯುಲ್ಲಾ. ಎಲ್ಲಿ ನಿಮ್ಮ ಊರು?
ನಮ್ಮ ಊರು ಕಂಬಳಬೆಟ್ಟು, ವಿಟ್ಲ, ವಿಟ್ಲ ಮಿಡ್ನೂರು, ಬಂಟ್ವಾಳ ತಾಲೂಕು.
ಇನ್ನು ಸುಳ್ಯಲ್ಲಿ ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀರಿ?
ಇದು ಒಂದು 10 ವರ್ಷ ಚಿಲ್ಲರೆ ಆಯಿತು.
10 ವರ್ಷ.
ಹಾಂ ಹಾಂ, ದೇವರಿಂದ ಒಳ್ಳೆಯದುಂಟು.
ವ್ಯಾಪಾರ ಎಲ್ಲ ಹೇಗೆ ಉಂಟು? ಹೌದು. ಈಗ ಕತ್ತಿ ಎಲ್ಲ ನೀವು ಎಲ್ಲಿಂದ ತಕೊಂಡು ಬರುದು?
ಕತ್ತಿ ಎಲ್ಲ ನಾವು ಮಣಂತ್ಯಾರಿಂದ ತರೋದು.
ಮಡಂತಿಯಾರು ಅಲ್ಲಿ ಮಾಡಿಸಿ ತಕೊಂಡು ಬರುದು.
ಹೌದು, ಅಲ್ಲಿ ಮಾಡಿಸಿ ತರೋದು.
ಈರ ಪುದರ್?
ಏನಪ್ಪ ಪ್ರಸಾದ್ ಬಂದು ಒಂದು ಸಾಧಾರಣ ಒಂಜಿ ಏಳೆಂಟು ಮೂರು ಸುರ್ಜಿ ಬೇರೆ ಅಂತದಿಲ್ಲ ಅಂದು.
ಏತ್ ವರ್ಷ ಇರ್ತಿಂಚಿ ಬೇರೆ ಅಂತ ಉಳ್ಳಾರ? ಮೂಲು ಊರು ಪುತ್ತೂರು.
ಊರು ಪುತ್ತೂರು.
ಇಂದು ರೇಟ್ ಪೂರ ಎಂಚ?
ರೇಟ್ ಪೂರ ಐಟೆ ಐಕ್ ಐಟಮ್ಗೆ ಸರಿಯಾದುಂಡು. ಮಿಲಾವ್ದ ಐಟಮ್ ಅನ್ಪುನೆ ಬೊಕ್ಕ ಪೆಲ ಸಾಗುವನಿ ಇಂಚಿನ ಮತ್ತೆ ಐಟಮ್ ಅಂತದಿಲ್ಲ.
ಹ್ಞೂ ಹ್ಞೂ.
ಐಕ್ ಸರಿಯಾದ ರೇಟ್, ಐನ ಸೈಜ್ಗೆ ಸರಿಯಾದ ರೇಟ್ ಅಂಚ ಉಂಡು.
ಏತ್ ವರ್ಷ ಇರ್ತಿಂಚಿ Sullia ಸಂತೆಗೆ ಬರೋಣ್ಲಾರ?
Sullia ಸಂತೆಗೆ ಇಂಚಿ ಬಸ್ ಸ್ಟಾರ್ಟ್ ಬೊಕ್ಕ ಜನ ಪುತ್ತೂರು ಇತ್ತು ಎಂಕ್ಲ.
ಹಾಂ ಹಾಂ.
Sullia sante ಇಂಚಿ ಬಸ್ ಸ್ಟಾರ್ಟ್ ಮಾಡ್ತಾರೆ ಅಂದು ಎಲ್ಲ ಪುತ್ತೂರು ಪುತ್ತೂರು.
ಇತ್ತೆ ಇನಿ ಮೂಲು ಸುಳ್ಯ ಎಲ್ಲೆ ಎಲ್ಲೆ ಪುತ್ತೂರು.
ಹೂವಿನ ಗಿಡಗಳ ಜೊತೆಗೆ ಪ್ಲಾಸ್ಟಿಕ್ ಅಂಡೆಗಳನ್ನು ನೋಡಿಕೊಂಡು ಕುತ್ತ ನಿಂತುಕೊಂಡು ಹಣ್ಣು ಹಂಪಲು ವ್ಯಾಪಾರ ಮಾಡ್ತಿದ್ದ ನಮ್ಮೂರ ರುಕ್ಮಯ್ಯಣ್ಣನ ಜೊತೆಗೆ ಸ್ವಲ್ಪ ಮಾತುಕತೆ.
ಹಾಂ, ಹೇಳಿ.
ಹೇಗುಂಟು ಇವತ್ತಿನ
ಇವತ್ತು ಅಂತೇಳಿದರೆ ಏನಂತ ಗೊತ್ತಿಲ್ಲ, ಮಳೆ ಇಲ್ಲ. ಆದರೆ ಸಹ ಮಳೆ ಇಲ್ಲದ ಕಾರಣ ನಮಗೆ ಇಲ್ಲಿ ತುಂಬ ವ್ಯಾಪಾರ ಬರಬೇಕಿತ್ತು. ಆದರೆ ಒಂದು 90%ಅಲ್ಲಿ ಒಂದು 60, 100% 65% ಸಹ ಇಲ್ಲ, ಜನ ಕಡಿಮೆ. ಯಾಕೆ ಏನಂತೇಳಿ ಗೊತ್ತಾಗೋದಿಲ್ಲ. ಇಲ್ಲಾಂದರೆ ಒಳ್ಳೆ ಒಂದು ವ್ಯಾಪಾರ ಎಲ್ಲ ಇತ್ತು ಇಲ್ಲಿ. ಈಗ ಈಗ ಸ್ವಲ್ಪ ಕಡಿಮೆ ಆಗಿದೆ. ಯಾಕಂತೇಳಿದರೆ ಈಗ ವ್ಯಾಪಾರ ಅದು ಇದು ಅಡಿಕೆ ಗಿಡಿಕೆ ಯಾವುದು ಇಲ್ಲ, ಬೆಳೆಗಳೆಲ್ಲ ಮಳೆಯಿಂದಾಗಿ ತುಂಬ ಹಾನಿಯಾಗಿದೆ, ಎಲ್ಲ ಹೋಗಿದೆ. ಅದರ ಕಾರಣ ದುಡ್ಡಿನ ಶಾರ್ಟೇಜ್ ಆಗಿ ಎಲ್ಲರಿಗೆ ಸಹ ಒಂದು ವ್ಯಾಪಾರದಲ್ಲಿ ಏನು ಟರ್ನ್ ಓವರ್ ನಡೆಯುವುದಿಲ್ಲ. ಹಾಗೆ ತುಂಬ ಬರುವುದು ಹೋಗುವುದನ್ನು ಕಡಿಮೆ ಮಾಡ್ತಾರೆ. ಇಲ್ಲಾಂದರೆ ಒಳ್ಳೆಯದಿತ್ತು.
ಎಷ್ಟು ವರ್ಷದಿಂದ ಈ ಫ್ರೂಟ್ಸ್?
ಇಲ್ಲಿ ಫ್ರೂಟ್ಸ್ ವ್ಯಾಪಾರ ನಾವು ಸಾಧಾರಣ ಒಂದು 6 ವರ್ಷದಿಂದ ಮೇಲೆ ಮಾಡ್ತಾಯಿದ್ದೇವೆ. ಆದಿತ್ಯವಾರ ಆದಿತ್ಯವಾರ ಸಂತೆ ಇದೆ.
ಆದಿತ್ಯವಾರ.
ಹೌದು.
ಬಾಕಿ ದಿನ ಜಾತ್ರೆ ಚರ್ಮುರಿ ಚರ್.
ಬಾಕಿ ದಿನ ಜಾತ್ರೆ ಅಲ್ಲಿ ಇಲ್ಲಿ ಎಲ್ಲ ಚರುಮುರಿ. ಮತ್ತು ನನ್ನದು ಸ್ವಂತ ಒಂದು ಹೋಟ್ಲುಂಟು, ನವಜೀವನ ಅಂತೇಳಿ. KVG ಹತ್ರ, ಡೆಂಟಲ್ ಕಾಲೇಜ್ ಹತ್ರ ಒಂದು ನವಜೀವನ ಅಂತೇಳಿ ಒಂದು ಹೋಟೆಲ್ ನಾವು ಮಾಡಿದ್ದೇವೆ. ಅಂದರೆ ನಾವೊಂದು ಹೊಸ ಹೆಸರಿಟ್ಟಿದ್ದೇವೆ ನವಜೀವನ ಅಂತೇಳಿ. 2.5 ವರ್ಷದಿಂದ ತುಂಬ ಮದ್ಯಪಾನಿಯಾಗಿದ್ದೆ ನಾನು. ಅದನ್ನೆಲ್ಲ ಬಿಟ್ಟು ಈಗ ಒಂದು ಒಳ್ಳೆ ಹೋಟೆಲೆಲ್ಲ ಮಾಡಿ ಈ ಥರ ವ್ಯಾಪಾರ ಮಾಡಿ ಆದಿತ್ಯವಾರ ಸರ್ ಎಷ್ಟಿಲ್ಲ ತುಂಬ ಇದು ಮಾಡಿಕೊಂಡು ಮಕ್ಕಳ ವಿದ್ಯಾಭ್ಯಾಸ, ಹೆಂಡತಿಯವರು ಮಕ್ಕಳನ್ನೆಲ್ಲ ಸಾಕಿ ಒಳ್ಳೆಯದರಲ್ಲಿ ನಾವಿದ್ದೇವೆ. ತುಂಬ thanks ನಿಮ್ಮ ಹತ್ರ.
ಹೀಗೆ ಚಿಕ್ಕದಾಗಿ ಚೊಕ್ಕದಾಗಿ ಮಾಡಿದ ನಮ್ಮ ಪುಟ್ಟ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತೇವೆ ಅಂತ ಹೇಳಿಕೊಳ್ತಾ, ಎಲ್ಲರೂ ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಿಕೊಳ್ತಾ, ಮುಂದಿನ ಒಂದು ಗತ್ತು ಗಮ್ಮತ್ತಿನ ವಿಡಿಯೋದ ಜೊತೆಗೆ ಸಿಗುವಾಯ್ತಾ.